ಮಹಾದೇವ ಎಂದೂ ಕರೆಯಲ್ಪಡುವ ಶಿವನು ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಒಬ್ಬನಾಗಿದ್ದಾನೆ ಮತ್ತು ಭಾರತೀಯ ಪುರಾಣಗಳಲ್ಲಿ ಗಮನಾರ್ಹ ವ್ಯಕ್ತಿಯಾಗಿದ್ದಾನೆ. ಹಿಂದೂ ಧರ್ಮದ ಪ್ರಮುಖ ಸಂಪ್ರದಾಯಗಳಲ್ಲಿ ಒಂದಾದ ಶೈವ ಧರ್ಮದಲ್ಲಿ ಅವರನ್ನು ಸರ್ವೋಚ್ಚ ವ್ಯಕ್ತಿ ಎಂದು ಗೌರವಿಸಲಾಗುತ್ತದೆ. ಶಿವನನ್ನು ಹಲವು ವೇಳೆ ಪರಮ ತಪಸ್ವಿ, ಸಹಾನುಭೂತಿಯುಳ್ಳ ರಕ್ಷಕ ಮತ್ತು ದುಷ್ಟತೆಯ ಪ್ರಬಲ ವಿನಾಶಕ ಎಂದು ಚಿತ್ರಿಸಲಾಗಿದೆ. ಅವರ ಕತೆಗಳು ಪಾಠಗಳು, ಸಾಂಕೇತಿಕತೆ ಮತ್ತು ಆಳವಾದ ಆಧ್ಯಾತ್ಮಿಕ ಅರ್ಥಗಳಿಂದ ತುಂಬಿವೆ. ಅವರ ಕಥೆಯ ಒಂದು ಅನ್ವೇಷಣೆ ಇಲ್ಲಿದೆ. ಶಿವನ ಮೂಲ. ಹಿಂದೂ ಧರ್ಮಗ್ರಂಥಗಳು ಶಿವನ ಮೂಲದ ಬಗ್ಗೆ ವಿವಿಧ ದೃಷ್ಟಿಕೋನಗಳನ್ನು ನೀಡುತ್ತವೆ. ಕೆಲವರ ಪ್ರಕಾರ ಶಿವನು ಸ್ವಯಂಭೂ, ಸ್ವಯಂ ಸೃಷ್ಟಿಸಿದ ಮತ್ತು ಶಾಶ್ವತ, ಸಮಯ ಪ್ರಾರಂಭವಾಗುವ ಮೊದಲೇ ಅಸ್ತಿತ್ವದಲ್ಲಿದ್ದಾನೆ. ಶೈವ ಪುರಾಣದಲ್ಲಿ ಶಿವನು ಶುದ್ಧ ಪ್ರಜ್ಞೆ ಮತ್ತು ಶಕ್ತಿಯನ್ನು ಒಳಗೊಂಡಿರುವ ಬ್ರಹ್ಮಾಂಡದ ಶೂನ್ಯದಿಂದ ಮಹಾಶೂನ್ಯ ಹೊರಹೊಮ್ಮುತ್ತಾನೆ ಎಂದು ಹೇಳಲಾಗುತ್ತದೆ. ಅವನ ಸಾರವು ವಿನಾಶ, ರೂಪಾಂತರ ಮತ್ತು ಜೀವನ, ಮರಣ ಮತ್ತು ಪುನರ್ಜನ್ಮದ ಅಂತಿಮ ಚಕ್ರವನ್ನು ಪ್ರತಿನಿಧಿಸುತ್ತದೆ. ವೇದಗಳು ಮತ್ತು ಪುರಾಣಗಳು ಸೃಷ್ಟಿಕರ್ತನಾದ ಬ್ರಹ್ಮ ಮತ್ತು ರಕ್ಷಕನಾದ ವಿಷ್ಣುವಿನೊಂದಿಗೆ ಶಿವನನ್ನು ತ್ರಿಮೂರ್ತಿಯ ಭಾಗವೆಂದು ವಿವರಿಸುತ್ತವೆ. ಬ್ರಹ್ಮನು ಬ್ರಹ್ಮಾಂಡವನ್ನು ಸೃಷ್ಟಿಸುತ್ತಾನೆ ಮತ್ತು ವಿಷ್ಣುವು ಅದನ್ನು ನಿರ್ವಹಿಸುತ್ತಾನೆ. ಶಿವನ ಪಾತ್ರವು ಅದನ್ನು ಕರಗಿಸಿ ಹೊಸ ಸೃಷ್ಟಿಗೆ ದಾರಿ ಮಾಡಿಕೊಡುವುದು. ಈ ಚಕ್ರವು ಅಸ್ತಿತ್ವದ ಕ್ಷಣಿಕ ಸ್ವರೂಪ ಮತ್ತು ಅಂತಿಮ ವಿಮೋಚನೆಯನ್ನು ಸೂಚಿಸುತ್ತದೆ, ಮೋಕ್ಷ. ನೋಟ ಮತ್ತು ಚಿಹ್ನೆಗಳು. ಶಿವನ ಸಾಂಪ್ರದಾಯಿಕ ನೋಟವು ಸಾಂಕೇತಿಕತೆಯಿಂದ ಸಮೃದ್ಧವಾಗಿದೆ. ಮೂರನೇ ಕಣ್ಣು. ಶಿವನ ಮೂರನೇ ಕಣ್ಣು ಬುದ್ಧಿವಂತಿಕೆ ಮತ್ತು ಒಳನೋಟವನ್ನು ಪ್ರತಿನಿಧಿಸುತ್ತದೆ. ಅದನ್ನು ತೆರೆದಾಗ ಅದು ಅಜ್ಞಾನ ಮತ್ತು ಭ್ರಮೆಯನ್ನು ನಾಶಪಡಿಸುವ ಜ್ವಾಲೆಗಳನ್ನು ಹೊರಸೂಸುತ್ತದೆ. ತ್ರಿಶೂಲವು ಅಸ್ತಿತ್ವದ ಮೂರು ಮೂಲಭೂತ ಅಂಶಗಳನ್ನು ಸಂಕೇತಿಸುತ್ತದೆ: ಸೃಷ್ಟಿ, ಸಂರಕ್ಷಣೆ ಮತ್ತು ನಾಶ. ಆತನ ಕುತ್ತಿಗೆಯ ಸುತ್ತ ಹಾವು ವಾಸುಕಿ ಸರ್ಪವು ಆದಿ ಶಕ್ತಿಗಳು ಮತ್ತು ಅಹಂಕಾರದ ಮೇಲಿನ ನಿಯಂತ್ರಣವನ್ನು ಸಂಕೇತಿಸುತ್ತದೆ. ಅವನ ದೇಹದ ಮೇಲೆ ಬೂದಿ. ಶಿವನ ಬೂದಿಯಿಂದ ಆವೃತವಾದ ದೇಹವು ಭಕ್ತರಿಗೆ ಜೀವನದ ಶಾಶ್ವತತೆಯನ್ನು ನೆನಪಿಸುತ್ತದೆ. ಆತನ ಕೂದಲಿನಿಂದ ಹರಿಯುವ ಗಂಗಾ ನದಿಯು ಪರಿಶುದ್ಧತೆ ಮತ್ತು ದೈವಿಕ ಕೃಪೆಯ ಹರಿವನ್ನು ಪ್ರತಿನಿಧಿಸುತ್ತದೆ. ಡಮರು, ಡ್ರಮ್. ಡಮರು ಸೃಷ್ಟಿಯನ್ನು ಅಸ್ತಿತ್ವಕ್ಕೆ ತರುವ ಕಾಸ್ಮಿಕ್ ಶಬ್ದವನ್ನು ಸೂಚಿಸುತ್ತದೆ. ಶಿವನ ಪರ್ವತವಾದ ನಂದಿ ಶಕ್ತಿ, ಸತ್ಯ ಮತ್ತು ಭಕ್ತಿಯನ್ನು ಸಂಕೇತಿಸುತ್ತದೆ. ಶಿವ ಮತ್ತು ಪಾರ್ವತಿ. ಶಿವನ ಅತ್ಯಂತ ಪ್ರಸಿದ್ಧ ಕಥೆಗಳಲ್ಲಿ ಒಂದು ಪಾರ್ವತಿ ದೇವಿಯೊಂದಿಗಿನ ಅವನ ಸಂಬಂಧವನ್ನು ಒಳಗೊಂಡಿರುತ್ತದೆ. ಶಕ್ತಿಯ ದೈವಿಕ ಸ್ತ್ರೀ ಶಕ್ತಿ ಅವತಾರವಾದ ಪಾರ್ವತಿಯು ಶಿವನ ಪ್ರೀತಿಯನ್ನು ಗೆಲ್ಲಲು ತೀವ್ರ ತಪಸ್ಸನ್ನು ಕೈಗೊಂಡಳು. ಆರಂಭದಲ್ಲಿ ಅಸಡ್ಡೆ ತೋರಿದ ಶಿವನು ಆಕೆಯ ಭಕ್ತಿಯಿಂದ ಪ್ರಭಾವಿತನಾಗಿ ಆಕೆಯನ್ನು ಮದುವೆಯಾದನು. ಅವರ ಒಕ್ಕೂಟವು ವಿಶ್ವದಲ್ಲಿ ಪುಲ್ಲಿಂಗ ಮತ್ತು ಸ್ತ್ರೀ ಶಕ್ತಿಯ ಸಾಮರಸ್ಯದ ಸಮತೋಲನವನ್ನು ಪ್ರತಿನಿಧಿಸುತ್ತದೆ. ಪಾರ್ವತಿ ಮತ್ತು ಶಿವನಿಗೆ ಇಬ್ಬರು ಗಂಡು ಮಕ್ಕಳಿದ್ದರು. ವಿಘ್ನಗಳನ್ನು ನಿವಾರಿಸುವ ಗಣೇಶನನ್ನು ಪಾರ್ವತಿಯು ತನ್ನ ದೇಹದಿಂದ ಸೃಷ್ಟಿಸಿದಳು ಮತ್ತು ನಂತರ ಶಿವನು ತಪ್ಪು ತಿಳುವಳಿಕೆಯ ನಂತರ ಹೊಸ ತಲೆಯನ್ನು ಆಶೀರ್ವದಿಸಿದನು. ಕಾರ್ತಿಕೇಯ, ಸ್ಕಂದ, ಯುದ್ಧ ಮತ್ತು ವಿಜಯದ ದೇವರು, ಅವನು ರಾಕ್ಷಸ ತಾರಕಸುರನನ್ನು ಸೋಲಿಸಲು ಜನಿಸಿದನು.
ಗಂಗಾನದಿಯ ಜನನ. ಶಿವನ ಮ್ಯಾಟ್ ಮಾಡಿದ ಬೀಗಗಳಿಂದ ಇಳಿಯುವ ಗಂಗಾ ನದಿಯು ಅವನೊಂದಿಗೆ ಸಂಬಂಧಿಸಿದ ಅತ್ಯಂತ ಸಾಂಪ್ರದಾಯಿಕ ಚಿತ್ರಗಳಲ್ಲಿ ಒಂದಾಗಿದೆ. ಭಾಗವತ ಪುರಾಣದ ಪ್ರಕಾರ, ದೈತ್ಯ ಗಂಗೆಯು ಭೂಮಿಗೆ ಇಳಿಯುವುದನ್ನು ನಿಯಂತ್ರಿಸುವಂತೆ ರಾಜ ಭಾಗೀರಥನು ಶಿವನನ್ನು ಪ್ರಾರ್ಥಿಸಿದನು. ಶಿವನು ತನ್ನ ಕೂದಲಿನಲ್ಲಿ ನದಿಯನ್ನು ಹಿಡಿದು, ಅದನ್ನು ನಿಧಾನವಾಗಿ ಹರಿಯಲು ಅವಕಾಶ ಮಾಡಿಕೊಟ್ಟನು, ಹೀಗೆ ಅದರ ಪ್ರಬಲ ಪ್ರವಾಹವು ಜಗತ್ತನ್ನು ನಾಶಪಡಿಸುವುದನ್ನು ತಡೆಯಿತು. The churning of the ocean, ಸಮುದ್ರ ಮಂಥನ. ಸಮುದ್ರ ಮಂಥನದ ಪುರಾಣದಲ್ಲಿ, ದೇವರುಗಳು, ದೇವತೆಗಳು ಮತ್ತು ರಾಕ್ಷಸರು, ಅಸುರರು ಅಮೃತವನ್ನು ಪಡೆಯಲು ಹಾಲಿನ ಸಾಗರವನ್ನು ಮಂಥನ ಮಾಡಿದರು. The nectar of immortality. ಈ ಪ್ರಕ್ರಿಯೆಯ ಸಮಯದಲ್ಲಿ, ಹಲಾಹಲ ನಕ್ಷತ್ರ ಚಿಹ್ನೆ ಎಂಬ ಮಾರಣಾಂತಿಕ ವಿಷವು ಹೊರಹೊಮ್ಮಿತು, ಇದು ಎಲ್ಲಾ ಸೃಷ್ಟಿಯನ್ನು ನಾಶಮಾಡುವ ಬೆದರಿಕೆಯನ್ನು ಒಡ್ಡಿತು. ಬ್ರಹ್ಮಾಂಡವನ್ನು ಉಳಿಸಲು ಶಿವನು ವಿಷವನ್ನು ಕುಡಿದನು. ಪಾರ್ವತಿಯು ಅವನ ಗಂಟಲಿನ ವಿಷವನ್ನು ನಿಲ್ಲಿಸಿ, ಅದನ್ನು ನೀಲಿ ಬಣ್ಣಕ್ಕೆ ತಿರುಗಿಸಿ ಅವನಿಗೆ ನೀಲಕಂಠ ಎಂಬ ಹೆಸರನ್ನು ತಂದುಕೊಟ್ಟಳು. The blue throated one. ವಿನಾಶದ ನೃತ್ಯ, ತಾಂಡವ. ಶಿವನನ್ನು ನಟರಾಜ ಎಂದು ಕರೆಯಲಾಗುತ್ತದೆ, ಕಾಸ್ಮಿಕ್ ನರ್ತಕ. ಅವರ ನೃತ್ಯ, ತಾಂಡವ, ಬ್ರಹ್ಮಾಂಡದ ನಾಶ ಮತ್ತು ನಂತರದ ನವೀಕರಣವನ್ನು ಸಂಕೇತಿಸುತ್ತದೆ. ಆನಂದ ತಾಂಡವ, ಆನಂದದ ನೃತ್ಯ, ಶಿವನನ್ನು ಬ್ರಹ್ಮಾಂಡದೊಳಗಿನ ಎಲ್ಲಾ ಚಲನೆಯ ಮೂಲವೆಂದು ಚಿತ್ರಿಸುತ್ತದೆ. ಈ ನೃತ್ಯವು ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶದ ಲಯವನ್ನು ಸಹ ವಿವರಿಸ. ಕಾಮಾದ ನಾಶ. ಮತ್ತೊಂದು ಪ್ರಸಿದ್ಧ ಕಥೆಯು ಪ್ರೀತಿಯ ದೇವರಾದ ಕಾಮ, ಕಾಮದೇವವನ್ನು ಒಳಗೊಂಡಿರುತ್ತದೆ. ಪಾರ್ವತಿಯು ಶಿವನ ಪ್ರೀತಿಯನ್ನು ಪಡೆಯಲು ಪ್ರಯತ್ನಿಸುತ್ತಿದ್ದಾಗ, ಕಾಮನು ತನ್ನ ಬಯಕೆಯ ಬಾಣಗಳಿಂದ ಶಿವನ ಧ್ಯಾನವನ್ನು ಅಡ್ಡಿಪಡಿಸಲು ಪ್ರಯತ್ನಿಸಿದನು. ಕೋಪಗೊಂಡ ಶಿವನು ತನ್ನ ಮೂರನೇ ಕಣ್ಣನ್ನು ತೆರೆದು, ಕಾಮವನ್ನು ಸುಟ್ಟು ಬೂದಿಯಾದನು. ಈ ಘಟನೆಯು ಪ್ರಾಪಂಚಿಕ ಆಸೆಗಳ ಮೇಲೆ ಆಧ್ಯಾತ್ಮಿಕ ಬುದ್ಧಿವಂತಿಕೆಯ ವಿಜಯವನ್ನು ಸೂಚಿಸುತ್ತದೆ. ಅರ್ಧನಾರೀಶ್ವರನಾಗಿ ಶಿವ. ಅರ್ಧನಾರೀಶ್ವರ ರೂಪದಲ್ಲಿ, ಶಿವನನ್ನು ಅರ್ಧ ಪುರುಷ ಮತ್ತು ಅರ್ಧ ಸ್ತ್ರೀ ಎಂದು ಚಿತ್ರಿಸಲಾಗಿದೆ, ಇದು ಪುಲ್ಲಿಂಗ ಮತ್ತು ಸ್ತ್ರೀ ಶಕ್ತಿಯ ಏಕತೆಯನ್ನು ಸಂಕೇತಿಸುತ್ತದೆ. ಈ ರೂಪವು ವಿರುದ್ಧಗಳ ಪರಸ್ಪರ ಸಂಪರ್ಕವನ್ನು ಮತ್ತು ಎರಡೂ ಶಕ್ತಿಗಳು ಸಾಮರಸ್ಯದಿಂದ ಕೆಲಸ ಮಾಡಿದಾಗ ಮಾತ್ರ ಸೃಷ್ಟಿ ಸಾಧ್ಯ ಎಂಬ ಕಲ್ಪನೆಯನ್ನು ಪ್ರತಿನಿಧಿಸುತ್ತದೆ. ಶಿವ ಮತ್ತು ರಾವಣ. ಲಂಕೆಯ ರಾಕ್ಷಸ ರಾಜ ಮತ್ತು ಶಿವನ ಭಕ್ತನಾದ ರಾವಣನು ಒಮ್ಮೆ ತನ್ನ ಶಕ್ತಿಯನ್ನು ಪ್ರದರ್ಶಿಸಲು ಶಿವನ ವಾಸಸ್ಥಾನವಾದ ಕೈಲಾಸ ಪರ್ವತವನ್ನು ಮೇಲಕ್ಕೆತ್ತಲು ಪ್ರಯತ್ನಿಸಿದನು. ಶಿವನು ತನ್ನ ಕಾಲ್ಬೆರಳಿನಿಂದ ಪರ್ವತವನ್ನು ಕೆಳಕ್ಕೆ ತಳ್ಳಿದನು, ರಾವಣನನ್ನು ಅದರ ಕೆಳಗೆ ಸಿಲುಕಿಸಿದನು. ಶಿವನ ಶಕ್ತಿಯನ್ನು ಅರಿತ ರಾವಣನು ಅವನನ್ನು ಸ್ತುತಿಸುತ್ತಾ ಸ್ತೋತ್ರಗಳನ್ನು ಹಾಡಿದನು ಮತ್ತು ಅವನ ಕ್ಷಮೆಯನ್ನು ಗಳಿಸಿದನು. ಈ ಕಥೆಯು ನಮ್ರತೆ ಮತ್ತು ಭಕ್ತಿಯನ್ನು ಒತ್ತಿ ಹೇಳುತ್ತದೆ. ದಕ್ಷ ಯಜ್ಞ ಮತ್ತು ಸತಿಯ ತ್ಯಾಗ.